ಒಬ್ಬ ಮನುಷ್ಯ ಎಷ್ಟು ಮಲಗಬೇಕು? ಏಳು ಗಂಟೆಯಿಂದ ಎಂಟು ಗಂಟೆ ಮಲಗಬೇಕು. ಈಗ ನಾವೆಲ್ಲ ಯೋಗ ಮಾಡೋರು ಸಿಕ್ಸ್ ಅವರ್ಸ್ ಅಷ್ಟೇ ಸ್ಲೀಪ್ ನಮ್ದು. ಹನ್ನೊಂದು ಗಂಟೆ ಮಲಗಿದ್ರೆ ಐದ್ ಗಂಟೆಗೆ ಎಚ್ಚರ ಆಗ್ಬಿಟ್ಟಿರುತ್ತೆ. ಯೋಗ ಮಾಡೋರು ಆರ್ ಗಂಟೆ ಸಾಕು. ವರ್ಕೌಟ್ ಮಾಡೋರು ಅಂದ್ರೆ ಸ್ವಲ್ಪ ಸುಸ್ತಾಗ್ತೀರಿ ನೀವು, ಏಳು ಗಂಟೆ ಸಾಕು. ಏನೂ ಮಾಡಲ್ಲಪ್ಪ ನಾನು ಆರಾಮ್ ತಿಂತೀನಿ ಆರಾಮಿದ್ದೀನಿ ಅನ್ನೋರು ಎಂಟು ಗಂಟೆ ಸಾಕು. ಎಂಟು ಗಂಟೆ ಮೇಲೆ ಒಂದ್ ಗಂಟೆ ಜಾಸ್ತಿ ನಿದ್ದೆ ಮಾಡಿದ್ರೆ ಈಕ್ವಲ್ಸ್ ಟು ನೀವು take five cigarette per day. Sir ಅದೇನದು, ಏನೇನ್ ನಿಕೋಟಿನ್ ಬ್ಯಾಡ್ ನಿಮಗೆ ದೇಹ ಕ್ರಿಯೇಟ್ ಮಾಡುತ್ತೋ ಜಾಸ್ತಿ ನಿದ್ದೆ ಮಾಡೋದು ಅದೇ ಕ್ರಿಯೇಟ್ ಮಾಡ್ತಾ ಇರುತ್ತೆ. ನಿದ್ದೆ ಜಾಸ್ತಿ ಮಾಡೋದು ಒಳ್ಳೇದಲ್ಲ, ಕಡಿಮೆ ಮಾಡೋದು ಒಳ್ಳೇದಲ್ಲ. Right time wake up. Okay, look here, human body ಹಿಂಗಿದೆ ಅಂತ ಅಂದ್ರೆ ಮಲಗಿದಾಗ ಗ್ರಾವಿಟೇಷನ್ ಪ್ರಕಾರ ಬ್ಲಡ್ ಸರ್ಕ್ಯುಲೇಷನ್ ಬ್ರೈನ್ಗೆ ಚೆನ್ನಾಗಿರುತ್ತೆ. ಹಿಂಗ್ ಎದ್ದು ಕೂತ್ಕೊಂಡ್ ಕೂಡ್ಲೆ ಇಲ್ಲಿ ಬ್ರೈನ್ ಅಲ್ಲಿ ಬ್ಲಡ್ ಇದೆ, ಏನ್ ಕೊಡ್ತೀರದ ರಪ್ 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 ರಿಸೀವ್ ಮಾಡ್ಕೊಳತ್ತೆ. ಬಟ್ ರಾತ್ರಿವರೆಗೂ ಹಿಂಗೆ ಇದ್ದಾಗ ಬ್ರೈನ್ ಇಂದ ಬ್ಲಡ್ ಎಲ್ಲ ಡೌನ್ ಆಗ್ತಾ ಬರುತ್ತೆ. ಯಾಕೆ ಡೌನ್ ಆಗುತ್ತೆ? ಯಾಕೆ ಡೌನ್ ಆಗುತ್ತೆ? ಗುರುತ್ವಾಕರ್ಷಣ ನಿಯಮ ಏನ್ ಹೇಳುತ್ತೆ ಅಂದ್ರೆ ಮೇಲಿದ್ದಿದ್ದೆಲ್ಲ ಕೆಳಗ್ ಬರ್ಬೇಕು. ಬ್ಲಡ್ is A liquid, ಅದು ಕೆಳಗ್ ಬರುತ್ತೆ. ಈ ಸಂಜೆವರೆಗೂ ನೀವು ಕೋಚಿಂಗ್ ಕ್ಲಾಸ್ ಅಲ್ಲಿ ಇದ್ದು ಲಾಸ್ಟಿಗೆ ಕಾಲ್ ನೋಡ್ಕೊಳ್ರಿ, ಕಾಲ್ ದಪ್ಪ ದಪ್ಪ ಆಗಿರುತ್ತೆ. ಯಾಕೆ ದಪ್ಪ ಆಯ್ತದು ಅಂತಂದ್ರೆ ಬ್ಲಡ್ ಎಲ್ಲ ಕೆಳಗ್ ಬಂತದು. ಅದೇ ಮಲ್ಕೊಂಡಿದ್ದಾಗ ನೋಡ್ರಿ ಕಾಲಿನ ದಪ್ಪ ಇರಲ್ಲ, ಯಾಕಂದ್ರೆ ಬ್ಲಡ್ ಎಲ್ಲ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಅವಾಗ ಓದಿದ್ದು ರಪ್ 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 ಸ್ವೀಕಾರ ಆಗತ್ತೆ.